ಈ ಕಾರ್ಯಕ್ರಮದ ಸಹಪ್ರಾಯೋಜಕರು ಎಸ್ ಜೆ ಕೆ ಜಿಮ್ ಮತ್ತು ಫಿಟ್ನೆಸ್ ಕ್ಲಬ್, ಮಾಲೀಕರಾದ Shanthakumar alias Appu, national builder. ಇವರ ಮೊಬೈಲ್ ಸಂಖ್ಯೆ ಆರು ಮೂರು ಆರು ಒಂದು ಒಂಬತ್ತು ಒಂಬತ್ತು ನಾಲ್ಕು ಸೊನ್ನೆ ಆರು ಒಂಬತ್ತು. ಕೋಲಾರ ಮುಖ್ಯರಸ್ತೆ ಪೊಲೀಸ್ ಸ್ಟೇಷನ್ ಮುಂಭಾಗ, ಸೇಟ್ ಕಂಪೌಂಡ್, ಬಂಗಾರಪೇಟೆ. ಕೂಡಲೇ ಸಂಪರ್ಕಿಸಿ. ಧನ್ಯವಾದಗಳು.
ಸ್ವಾಭಿಮಾನ ವಿಕಲಚೇತನರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಇಂದು ದಾಸರ ಹೊಸಹಳ್ಳಿ ವ್ಯಾಪ್ತಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹತ್ತಿರದಲ್ಲಿರುವ ಬೆತ್ತಲೆ ಚರ್ಚ್ನಲ್ಲಿ ಸ್ವಾಭಿಮಾನ ವಿಕಲಚೇತನರ ಕ್ಷೇಮಾಭಿವೃದ್ಧಿ ಸಂಘದ ಕೋಲಾರ ಜಿಲ್ಲಾ ಅಧ್ಯಕ್ಷರು ಎಸ್ ಹೆನ್ರಿ ಜೋಸೆಫ್ ರವರ ನೇತೃತ್ವದಲ್ಲಿ ವಿಕಲ ಚೇತನರಿಗೆ ಉಚಿತ ಸಾಧನ ಸಲಕರಣೆಗಳ ವಿತರಣಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು.
ನೀಡಿ ವೇದಿಕೆ ನೀಡಿದರು. ಆ ಮುಖಾಂತರ ಉದ್ಘಾಟನೆ ಮಾಡೋದ್ರ ಮುಖಾಂತರ ನಾವು ಈ ಒಂದು ಇದಕ್ಕೆ ಗಣ್ಯರ ಚಾಲನೆ ನೀಡಬೇಕಾಗಿ ಕೇಳ್ಕೊಳ್ತೀನಿ.
ಈ ಕಾರ್ಯಕ್ರಮದಲ್ಲಿ ಸುಮಾರು ಐವತ್ತಕ್ಕೂ ಹೆಚ್ಚು ವಿಶೇಷ ಚೇತನರಿಗೆ ವೀಲ್ ಚೇರ್, ವಾಟರ್ ಬೆಡ್ ಮತ್ತು ಕ್ಯಾಲಿಪರ್ಸ್ ನೀಡಿ ಮಾತನಾಡಿದ ಅವರು, ನಮ್ಮ ಸಂಘದ ವತಿಯಿಂದ ವಿಶೇಷ ಚೇತನರಿಗೆ ಸಹಾಯವಾಗುವಂತಹ ಸಲಕರಣೆಗಳನ್ನು ನೀಡಲು ತಾಲೂಕಿನ ಅಧಿಕಾರಿಗಳಲ್ಲಿ ಮನವಿ ಮಾಡಿದ್ದು, ಯಾವ ಇಲಾಖೆಯವರು ಸಹಾಯ ಮಾಡಿಲ್ಲ. ಬೆಂಗಳೂರಿನ ಸಮಾಜ ಸೇವಕ ಹರೀಶ್ ರವರಲ್ಲಿ ಮನವಿ ಮಾಡಿದ್ದು, ಅವರು ಸಲಕರಣೆಗಳನ್ನು ಕೊಡಲು ಸಹಾಯ ಮಾಡಿದ್ದಾರೆ.
ಹೇಳಿ ನಾವು ಕೋಲಾರ ಡಿಸ್ಟ್ರಿಕ್ಟ್ ಪೂರ್ತಿಯಾಗಿ ಕೆಲಸ ಮಾಡ್ತಾ ಇದ್ದೀವಿ.
ಅದರ ಫಲವಾಗಿ ಇಂದು ವಿಶೇಷ ಚೇತನರಿಗೆ ಬೇಕಾಗಿರುವ ಸಲಕರಣೆಗಳನ್ನು ನೀಡಿದ್ದೇವೆ ಎಂದು ತಿಳಿಸಿದರು.
ಇದ್ರ ಮುಖಾಂತರ ಇವತ್ತಿನ ದಿನ ನಾವು ಸಾಧನ ಸಲಕರಣೆಗಳ ಉಚಿತ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ, ವಿತರಣಾ ಕಾರ್ಯಕ್ರಮ. ಇದರಲ್ಲಿ ಬಂದ್ಬಿಟ್ಟು ವೀಲ್ ಚೇರ್ಸು ಮತ್ತು ಕ್ಯಾಲಿಪರ್ಸು, ವಾಕರು, ಸ್ಟಿಕ್ಕು ಮತ್ತು ಇದು ಇದಲ್ಲದೆ ವಾಟರ್ ಬೆಡ್ಡು ಮತ್ತು ಸ್ಪೈನಲ್ ಇಂಜುರಿಗೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಮೆಡಿಕಲ್ ಕಿಟ್ ಅಂತೇಳಿ ನಾವು ಇವತ್ತಿನ ದಿನ ವಿತರಣೆ ಮಾಡ್ತಾ ಇದ್ದೀವಿ. ಇದಲ್ಲದೆ ಸರ್ಕಾರಿ ಪ್ರಾಥಮಿಕ ಶ ಸ್ಕೂಲು ಇದು ಶ ಹಾಸ್ಪಿಟಲ್ಗಳಲ್ಲಿ ಅವರು ಕೂಡ ಸಹ ತಲಾ ಒಂದು ಎರಡೆರಡು ವೀಲ್ ಚೇರ್ ಕೊಡಬೇಕಂತ ಹೇಳ್ಬಿಟ್ಟು ನಾವು ಇವತ್ತಿನ ದಿನ ಆಯ್ಕೆ ಮಾಡ್ಕೊಂಡಿದ್ದೀವಿ. ಬಂಗಾರಪೇಟೆ ಸಾರ್ವಜನಿಕ ಆಸ್ಪತ್ರೆ ಮತ್ತು ಕೆ ಜಿ ಎಫ್ ಸಾರ್ವಜನಿಕ ಆಸ್ಪತ್ರೆ ಮತ್ತು ತಾಲೂಕು ಆಫೀಸ್ ಇವ್ರಿಗೆಲ್ಲನೂ ನಾವು ವೀಲ್ ಚೇರ್ ಕೊಡಬೇಕಂತ ಹೇಳ್ಬಿಟ್ಟು ಎಲ್ಲ ಆಯ್ಕೆ ಮಾಡ್ಕೊಂಡು ಅಧಿಕಾರಿಗಳಿಗೆ ಹೇಳಿದ್ವಿ, ಈ ಥರ ಇವತ್ತಿನ ದಿನ ಬರಬೇಕು, ಈ ಥರ ಕಾರ್ಯಕ್ರಮ ಇದೆ ಅಂತೇಳಿ. ಸೆಕೆಂಡ್ ಸ್ಯಾಟರ್ಡೆ ಇರೋದ್ರಿಂದ ಅವರು ಬಂದಿಲ್ಲ. ಹಾಗಾಗಿ ಇನ್ನೊಂದು ದಿನ ಈ ವೀಲ್ ಚೇರ್ನ ಅವ್ರಿಗೆ ತಲುಪಿಸೋದಕ್ಕೆ ನಮ್ಮ ಟೀಮ್ ವರ್ಕೆಲ್ಲ ಹೋಗಿ ನಾವು ಅವ್ರಿಗೆ ಕೊಡೋದಕ್ಕೆ ಪ್ರಯತ್ನ ಮಾಡ್ತೀವಿ. ಇವತ್ತಿನ ದಿನ ಈ ಕಾರ್ಯಕ್ರಮಕ್ಕೆ ದಾಸೋಹದಲ್ಲಿರುವಂತಹ ಬೆತ್ತಲ್ ಮಿಷನರಿ ಚರ್ಚ್ ಇವ್ರ ಮುಖ ಇಲ್ಲಿ ಸ್ಥಳಾವಕಾಶ ಕೊಟ್ಟಿದ್ದಾರೆ. ಇದರ ಮುಖಾಂತರ ಈ ಒಂದು ಕಾರ್ಯಕ್ರಮ ಉದ್ ಉದ್ಘಾಟನೆ ಮಾಡಿ ನಾವು ಇಲ್ಲಿ ಒಂದು ಈ ಒಂದು ಕಾರ್ಯ ವಿತರಣಾ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಗುಡ್ಸಮ್ ಫೌಂಡೇಶನ್ ಅಂತೇಳಿ ಬ್ಯಾಂಗ್ಳೂರಲ್ಲಿದೆ ಅವ್ರದ್ದು. ಅವರು ಕೂಡ ಸಹ ಸಮಾಜಮುಖಿ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅವರು ಕೂಡ ಸಹ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಹರೀಶ್ ಅಂತ ಹೇಳ್ಬಿಟ್ಟು ಅವರು ಸಹ.
ಅಂದರೆ ಗುಡ್ಸಾಮ್ ಫೌಂಡೇಶನ್ ಅಂತ ನಮ್ಮ ಗುಡ್ಸಾಮ್ ಫೌಂಡೇಶನ್ ನಾವು ಹ್ಯಾಂಡಲ್ ಮಾಡ್ತಾರೆ ಸ್ಪೈನಲ್ ಕಾರ್ಡ್ ಇಂಜುರಿ ಪೇಷಂಟ್ಸ್ನ ಹೆಚ್ಚಾಗಿ. ಯಾಕಂದರೆ ಕೆಲವ್ರು ಏನು ಮಾಡ್ತಾರೆ, ಮನೇಲಿ ಇರೋದ್ರಿಂದ ಬೆಡ್ ಸೋರ್ ಆಗಿ ತುಂಬ ಗಾಯ ಮಾಡ್ಕೋತಾರೆ. ಅಂಥವ್ರಿಗೆ ನಾವು ನಮ್ಮ ಒಂದು ರಿಹ್ಯಾಬ್ ಸೆಂಟ್ರಲ್ಲಿ ಇಟ್ಕೊಂಡು ಅವ್ರಿಗೆ ಡ್ರೆಸ್ಸಿಂಗ್ ಎಲ್ಲ ಹೀಲ್ ಮಾಡಿ ಮತ್ತು ರಿಹ್ಯಾಬ್ಸ್ ಇದು ಮಾಡಿಸಿ ಅವ್ರು ನಾವು ಮನೆಗೆ ಕೊಟ್ಟು ಕಳಿಸ್ಕೊಡ್ತೀವಿ. ಆ ಥರ ಯಾವ್ದಾದ್ರು ಪೇಷಂಟ್ಸ್ ಇದ್ರು ಸಹ ಇವರು ಜೋಸಫ್ ಕಾಂಟ್ಯಾಕ್ಟ್ ಮಾಡಿ ಅವ್ರು ನಮ್ಗೆ ಕಾಂಟ್ಯಾಕ್ಟ್ ಮಾಡಿ ಕಳಿಸ್ಕೊಡ್ತಾರೆ.
ಸ್ಪೈನಲ್ ಕಾರ್ಡ್ ಇಂಜುರಿ ಆಗಿ ಒಂದು ಹದಿನೈದು ವರ್ಷ ಆಗಿರುತ್ತೆ. ನಾವೆಲ್ಲ ರಿಹ್ಯಾಬಿಲಿಟೇಷನ್ ತಗೊಂಡು ವೀಲ್ ಚೇರ್ನಲ್ಲಿ ನಮ್ಮ ಬದುಕನ್ನು ಸಾಗಿಸೋಕ್ಕೆ ದಾರಿ ಕಂಡುಕೊಂಡಿದ್ವಿ. ಇದಕ್ಕೆ ಮುಂಚೆ ಬೆಡ್ ಮೇಲೇ ಅವಲಂಬಿತ ಆಗಿರ್ತೀವಿ. ಈಗ ಸ್ವತಂತ್ರವಾಗಿ ನಾವು ಬೇರೆ ಕಡೆ ಬರೋಕ್ಕೆಲ್ಲನ ಈ ಥರ ಎನ್ ಜಿ ಒಗಳಿಂದ ನಮಗೆ ಹೆಲ್ಪ್ ಆಗ್ತಾಯಿದೆ. ಈಗ ಈ ಸಾಧನ ಸಲಕರಣೆಗಳನ್ನು ಕೊಂಡ್ಕೊಳ್ಳೋಕ್ಕೆ ತುಂಬ ಕಾಸ್ಟ್ಲಿ, ಕೊಂಡ್ಕೊಳ್ಳೋಕೆ ಸಾಧ್ಯ ಆಗಲ್ಲ. ಇಂಥವ್ರು ಬಂದಾಗ ಎಲ್ಲ ದಾನಿಗಳಿಂದ ಸ್ವಲ್ಪ ಫ್ರೀಯಾಗಿ ಸಿಗುತ್ತೆ. ಸ್ವಂತ ದುಡ್ಡು ಹಾಕಿ ತಗೊಳ್ಳೋಕ್ಕೆ ಅಷ್ಟು ಶಕ್ತಿ ಇರಲ್ಲ, ಯಾಕಂದರೆ ಆರ್ಥಿಕ ಹೊಡೆತದಿಂದ ಎಲ್ಲೋ ಕೆಲಸ ಮಾಡಿ ತಗೊಳ್ಳೋಕ್ಕಾಗುತ್ತೆ. ಹಾಗಾಗಿ ಇಂಥವರೆಲ್ಲ ನೆರವು ಬಂದಾಗ ನಮ್ಮಂಥವ್ರಿಗೆ, ಇನ್ನೊಂದು ಸರ್ಕಾರ ಕೊಟ್ಟರೆ ಕೂಡ ಅಲ್ಲಿ ಗುಣಮಟ್ಟ ಕಡಿಮೆ ಇರುತ್ತೆ, ಅದು ಸರಿಯಾಗಿ ನಾವು ಬಳಕೆ ಮಾಡ್ಕೊಳ್ಳೋಕ್ಕಾಗಲ್ಲ. ಇಂಥವರೆಲ್ಲ ಕೊಟ್ಟಾಗ ನೋಡಿ ಹೊರಗಿನ ಪ್ರಪಂಚ ಬಂದು ಸಮಾಜದ ಮುಖ್ಯವಾಹಿನಿಯಲ್ಲಿ ನಾವು ಕೂಡ ಭಾಗಿಯಾಗಿ ಹೋಗಿ ನೋಡ್ತಾ ಇರ್ತೀವಿ. ಅಂಥದ್ರಲ್ಲಿ ಇಂಥ ದಾನಿಗಳೆಲ್ಲ ಮುಂದೆ ಬಂದು ಈ ಥರ ಆರ್ಥಿಕತೆ ಸಮಸ್ಯೆಯಲ್ಲಿರೋ ಅಂಗವಿಕಲರಿಗೆ ಹೆಲ್ಪ್ ಆಗಬೇಕು ಅನ್ನೋದು ನಾನು ಅವ್ರಿಗೆ ಒಂದು ಮಾತು ಹೇಳ್ತೀನಿ.
ಅಲ್ಲೇನಾ ಪ್ರೀತಿ? ಬಾ.